ಬಂದೇನ್ಲ ಜೀವ? ಹಾ, ಬಾರ್ಲ ಬಾರ್ಲ, ಕುತ್ಕೋಬಲ.
ಏನಣ್ಣ ಇತ್ಯರ್ಥ ಮಾಡ್ಕೊಂಡ್ರಿ, ತಗೋತೀರಾ ಹಿಂಗೆ?
ಹಾಳಾದವನು ತಗತ್ತೀರಾ ಇಲ್ವೋ ಅಂತ ಅದನ್ನು ಕಿತ್ಕೊಬಿಡ್ಮೆ ಬಾ ಅಂತ ಯೋಚನೆ ಮಾಡ್ತಿದ್ದಾನೆ ಏನೋ ಗೊತ್ತಿಲ್ಲ. ಹಾಳಾದವನು ಹಾಳಾದವನು. ನೀನೇನಿಲ್ಲ ತಗೊಳ್ಳೋದು, ಇವಾಗ ನೋಡ್ಕೊ ನನ್ನ ಮೊಮ್ಮಗ ತಕತಾನೆ. ಯಾರ್ಲಪ್ಪ ನಿನ್ನ ಮಗ? ಯಾವಾಗಲೂ ಒಳ್ಳೆ ಮಧ್ಯೆ ಬಾಯಿ ಆಗ್ತಿರ್ತೀಯಲ್ಲೋ, ಒಂದು ಸಟ್ಟೆಗೆ ನಿಂತ್ಕಲ. ನನ್ನ ಮೊಮ್ಮಗ ಏನ್ಲ ಕಮ್ಮಿ? ನಿನಗಿಂತ ಎರಡು ಕೈ ಜೋರು ಕಲ, ಎಲ್ಲ ಕೆಲಸನೂ ತಾನೇ ಒಬ್ಬನೇ ನಿಂತ್ಕೊಂಡು ಮಾಡ್ಬಿಡ್ ಬರ್ತದೆ, ನಿನ್ನಂಗಲ್ಲ ಕಣಪ್ಪ.
ಏನಮ್ಮ ನಿನ್ನ ಮಾತಿನರ್ಥ? ಓಹೋ, ನಿನ್ನ ಮೊಮ್ಮಗ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲನೂ ಮಾಡ್ತಾನೇನು? ನಂತರ ಮಾಡೋದಕ್ಕೂ ಅದೃಷ್ಟ ಬೇಕು, ಅದೃಷ್ಟ.
ಯಾಕೆ ತಿರ್ಬೇಕೆರೆ? ಎಷ್ಟಲ ಮಾತಾಡಿಯ ನೀನು? ಇವನಿಲ್ಲ ಅಂದಿದ್ರೆ ನಿನಗೊಂದು ಗತಿ ಕಾಣಿಸ್ಬೇಕಲ್ಲ. ಏನ್ಲ ಅನ್ಕೊಂಬಿಟ್ಟಿದ್ದೆ ನೀನು ನನ್ನ ಮೊಮ್ಮಗ ಅಂದರೆ? ಲೋ ಸಿಂಗ್ಲಿಕ, ನಿನ್ನಂಥವ್ರನ್ನ ನಾನು ಇಷ್ಟು ನೋಡಿಲ್ಲ. ಮಧ್ಯ ಮಧ್ಯ ಕಾಮಿಡಿ ಕಾಮಿಡಿ ಮಾಡ್ತಿದ್ಯಾ? ಈರು ಸೋಟಿಗೆ ಮಾಡ್ತೀನಿ. ಅದೃಷ್ಟ ಗೊತ್ತಾಗುತ್ತೆ ಕಣಪ್ಪ, ಮುಂದಕ್ಕೆ ಗೊತ್ತಾಗುತ್ತೆ. ಇವಾಗ ತಾನೇ ಆಸ್ತಿ ಪೇಪರೆಲ್ಲ ಮಾಡಿ ಮಟ್ಟಿ ಎಲ್ಲ ಕೊಡ್ತಾ ಇಲ್ವೇ? ಸಾಲ ಇಸ್ಕೊತಿಲ್ವೇ? ನೀನೇನು ಆಸ್ತಿ ಪೀಸ್ತಿ ಎಲ್ಲ ಪಾತ್ರ ಎಲ್ಲ ಇಟ್ಕೊಂಡು ಕೊಟ್ಟಿದ್ದ ಏನು ನಿನ್ನ ಫ್ರೆಂಡ್ ಹತ್ರ? ಆದರೆ ನಮ್ಮ ಜೀವ ಹಂಗಲ್ಲ ನೋಡು, ಮನೆ ಆಸ್ತಿ ಪೇಪರು ಇಟ್ಬಿಟ್ಟು ಸಾಲ ತಗೋತಿರೋದು ಗೊತ್ತಾ?
ಕುರಿ ಹಳ್ಳಕ್ಕೆ ಸರಿಯಾಗಿ ಬಿದ್ದಿದೆ ಮುದ್ಕಮ್ಮ. ಮುರಳಿ ಅಣ್ಣ ಹೇಳಿದ ನಿಜ, ಅವ್ರಿಗೆ ಯಾರಿಗೂ ಆಸ್ತಿ ಮೇಲೆ ಅಷ್ಟೊಂದು ಆಸೆ ಇಲ್ಲ, ಆದರೆ ನಿನಗೆ ಮಾತ್ರ ತುಂಬಿ ತುಂಬಿ ತುಳುಕ್ತೈತೆ. ನಿನ್ನ ಈ ಆಸೆಯಿಂದನೇ ಅವರೆಲ್ಲ ಬೀದಿಗೆ ಬರೋದಂತೂ ಖಂಡಿತ.
ಇವಾಗ ಹೇಳ ನೋಡಮ್ಮ, ಮತ್ತೆ ನೀನಾದ್ರೂ ಆಸ್ತಿ ಪೇಪರ್ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಡಿದ್ದ? ಏನಪ್ಪ ಮುರಳಿ, ನಿನ್ನ ಫ್ರೆಂಡು ಆಸ್ತಿ ಪೇಪರ್ ಏನಾದ್ರೂ ಇಟ್ಬಿಟ್ಟು ಅಡ ಇಟ್ಬಿಟ್ಟು ದುಡ್ಡು ಕೊಟ್ಟಿದ್ನಪ್ಪ?
ಏ ಜೀವ, ಆಸ್ತಿ ಪೇಪರೆಲ್ಲ ಏನ್ ತಿಕ್ಕೋ? ಏ ಬೇಡ ತಗಳು, ಇವನು ಕೊಟ್ಟಂಗೆ ನಿನಗೂ ಕೊಡ್ತೀನಿ. ನೀನೇನು ಬೇರೆ ಊರ್ನವನ ಹೆಂಗೆ? ನಾವು ಒಳ್ಳೆ ಸ್ಕೂಲ್ ಮೇಟು, ನಾವು ಚಿಕ್ಕ ವಯಸ್ಸಿಂದನೂ. ನೀನು ನೋಡಿದ್ರೆ ಇವಾಗ ಆಸ್ತಿ ಪೇಪರ್ ಮಧ್ಯತನ ಊಟು. ಏ ಬ್ಯಾಡ ಕಣಪ್ಪ, ಬೇಡ.
ಏ ಜೀವ, ನಾನು ಹೇಳಿಲ್ವೇನೋ? ಪಾಪ ಆ ಹುಡುಗ ಮುರಳಿ ಎಷ್ಟು ಒಳ್ಳೆಯವನು ನೋಡು. ಮತ್ತೆ ಆಸ್ತಿ ಪೇಪರವೇ ಬೇಡವಂತೆ, ಹಂಗೆ ಸಾಲ ಕೊಟ್ಟನಂತೆ, ಹಂಗೆ ತಗೊಳಮಿ. ಏನು ಈ ಆಸ್ತಿ ಪೇಪರ್ ಇಲ್ಲ ಅಂತ ಅವನ ಹತ್ರಕ್ಕೆ ಏನು ಕೊಡಬೇಕು? ಒಳ್ಳೆ ಅಣ್ಣ ತಮ್ಮದಿರಿ ಇದ್ದಂಗೆ ಇದ್ದೀರಿ, ಹಂಗೆ ಇದ್ದು ಬಿಡಿ. ಸಾಲನ ಸಾಲದ ಪಾಡಿಗೆ ತಿಂಗಳು ತಿಂಗಳು ಇಷ್ಟಿಷ್ಟು, ಇಲ್ಲ ನಮ್ಮ ಕೈಲಿ ತಿಂಗ್ಳಕ್ಕಾಗಿಲ್ಲ ಅಂದರೆ 6 ತಿಂಗಳಿಗೂ ಇಲ್ಲ ಒಂದು ವರ್ಷಕ್ಕೂ ಇಷ್ಟಕ್ಕೆ ಅಂತ ಬರ್ಸಿಸ್ಕೊಳ್ಳೋದು. ಬರ್ಸಿಸ್ಕೊಂಡ ಮೇಲೆ ಕೊಟ್ಟು ಬಿಡೋದು ಅವ್ರ ಸಾಲನ. ನಮ್ಗೆ ಯಾಕಪ್ಪ?
ಏ ಏನಣ್ಣ ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವಣ್ಣ ನಿನಗೆ? ಏ ಆ ಯಮ್ಮ ಹೆಂಗೆ ಏನು ಅಂತ ಗೊತ್ತಿದ್ರು ಪುನಃ ಪುನಃ ನೀನು ತಮಾಷೆ ಮಾಡೋಕ್ಕೋಗಿ ಅಮಾಸೆ ಆಯ್ತೈತಿ. ನಮಗೆ ಬೇಕಾಗಿರೋದು ಆಸ್ತಿ ಪತ್ರನೇ, ನೀನು ನೋಡಿದ್ರೆ ಬ್ಯಾಡ ಅಂದ್ಬಿಟ್ಟು ಇವಾಗ ಆ ಮುದ್ಕಿ ನೋಡು ಎಷ್ಟು ಸಲೀಸಾಗಿ ನೈಸಾಗಿ ಜಾರ್ಕತಾವಳೆ. ಆಮೇಲೆ ಏನಿಲ್ಲ ನಿನಗೆ ಉಂಡೆನ ಮನೆ, ನೀನು ಇಷ್ಟಪಟ್ಟಿರೋ ಹುಡುಗಿನೂ ಸಿಗಕ್ಕಿಲ್ಲ, ಇವನ ಆಸ್ತಿನೂ ಸಿಗಕ್ಕಿಲ್ಲ. ಯೋಚನೆ ಮಾಡು.
ಲೋ, ಇವಾಗ ಏನ್ಲ ಮಾಡೋದು? ಆ ಮುದ್ಕಿಯಿಂದ ಹೆಂಗಾದ್ರೂ ಬಚ್ಚ ಮಾಡು ನನ್ನನ್ನು, ದಯವಿಟ್ಟು ಬಚ್ಚ ಮಾಡ್ಲಾ? ಈ ಎರಡು ಕ್ವಾಟ್ರ್ ಕೊಡಿಸ್ತೀನಿ ಇವತ್ತು.
ನಾನು ಇಲ್ಲಿದ್ದೀನಲ್ವಣ, ನಿನ್ನ ಕೆಲಸ ಆದಂಗೆ ಆ ಮುದುಕಿನ ಹೆಂಗೆ ಸರಿ ಮಾಡಬೇಕು ಅಂತ ನನಗೆ ಗೊತ್ತು. ಸುಮ್ಕೆ ಇರು.
ಏಳು ಏಳು, ಏನು ಒಂದು ಏಳು. ಒಟ್ನಾಗ ಆಸ್ತಿ ಪೇಪರ್ ಬೇಕೇ ಬೇಕು. ಆಸ್ತಿ ಪೇಪರ್ ಇಲ್ದೇ ಏನು ಆಟಾಡ್ಸೋಕ್ಕಾಗಲ್ಲ ಇವ್ರನ್ನ. ಆಮೇಲೆ ಆ ಚಿತ್ರಲೇಖ ನನಗೆ ಸೇರಲ್ಲ. ಏನಾದರೂ ಮಾಡು ಮಾಡು.
ಸಿತ್ತಾಡ್ಕೊಳ್ಳೋಣ. ನೀನೊಬ್ಬ ಅವಳೆ ಪೆಂಗಂತರ ಆವಾಗಲೇ ಬ್ಯಾಡ ಕಣಮ್ಮ ಆಸ್ತಿ ಪೇಪರ್ ಅಂತ ಹೇಳ್ಬಿಟ್ಟೆ. ಇವಾಗ ಸುಮ್ಮನೆ ನಿಂತ್ಕ. ಅವ್ವ, ಆಸ್ತಿ ಪೇಪರ್ ಈಸ್ಕೊಳ್ದಾನೆ ಸಾಲ ಈಸ್ಕೊಳ್ಳೋದು ತಪ್ಪು ಕಣವ, ತಪ್ಪು. ಏನಾದ್ರೂ ಅಡೆ ಇಟ್ಬಿಟ್ಟು ನಂಬಿಕೆಯಿಂದ ಕೊಟ್ಟರೆ ಸರಿ, ಇಲ್ಲ ಅಂದರೆ ಸರಿ ಹೋಗಲ್ಲ ನೋಡು ಮತ್ತೆ. ಅಲ್ಲ ಕಣವ, ಬೇರೆಯವ್ರ ಹತ್ರ ಹೋಗ್ಬೇಕು ಅಂದ್ರೂ ಅದೇ ಗೋಳು, ಇವನ ಹತ್ರ ಕೊಡಬೇಕು ಅಂದ್ರೂ ಅದೇ ಗೋಳು. ಏಂತಕ್ಕೆ ಸುಮ್ಮನೆ ಹಂಗೆ ಇಸ್ಕೊಳ್ಳೋದು? ಬೇಡ ಕಣವ, ಕೊಟ್ಬಿಟ್ಟೆ ಇಸ್ಕೊಳ್ಳಮ್ಮ. ಆಮೇಲೆ ನಾಳೆ ಒಂದೊಂದು ಮಾತು ಬರೋದೇಂತಕ್ಕೆ? ನನ್ನ ಆಸ್ತಿ ಪತ್ರ ಇರೋವರೆಗೂ ಅವ್ನಿಗೇನೋ ಚಿಂತೆ ಬರಲ್ಲ, ಸುಮ್ಮನೆ ಇರು. ಮೊದಲನೇದಾಗಿ ನನ್ನ ಹೆಂಡತಿಗೂ ನನಗೂ ಅವನಿಗೂ ಈ ಆಸ್ತಿ ಮಡಗ್ಬಿಟ್ಟು ದುಡ್ಡು ಇಸ್ಕೊಳ್ಳೋ ಚಿಂತೆನೇ ಇಲ್ಲ. ಏನೋ ನಿನಗೋಸ್ಕರ ನೀನು ಹಂಗೆಲ್ಲ ಮಾತಾಡ್ದಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಇವಾಗ ಸಾಲ ಇಸ್ಕೋತಾ ಇರೋದು. ಇಲ್ಲ ಅಂದರೆ ಇಸ್ಕೊತಿರ್ಲಿಲ್ಲ ನೋಡು. ನನಗೂ ಬಿಲ್ಕುಲ್ ಒಂದು ಸ್ವಲ್ಪನೂ ಇಷ್ಟ ಇಲ್ಲ ಕಣವ.
ಯಾ ತಗಳಪ್ಪ, ನಿಮ್ಮ ಒಂದು ನಿನ್ನ ಎಂಟ್ರದ್ದು ಇದ್ದಿದ್ದೆ ಗೋಳು. ಅವಕ್ಕೇನು ಗೊತ್ತಾಗೋದು? ಅಡುಗೆ ಮನೆ ವಿಚಾರ ಬಿಟ್ಟರೆ ಇನ್ನೇನು ಗೊತ್ತಾಗಲ್ತು ಒಬ್ಬಡೆತವಕ್ಕೆ. ಸುಮ್ಮನೆ ನೀನು ನಿನ್ನ ಪಾಡಿಗೆ ನೀನು ಸಾಲಿಗೆ ಈಸ್ಕೋ. ಆಮೇಲೆ ನೋಡು, ನೀನು ಉದ್ಧಾರ ಆದಮೇಲೆ ಹಾಕೊಂಡು ಒಡವೆ ಹಾಕೊಂಡು ಆ ಕಡೆಯಿಂದ ಕೈ ತಂದಿತ್ತ ಅಂದ್ಕೊಂಡು ಹೋಯ್ತಾರಲ್ಲ ನೋಡು, ಆವಾಗ ಸಿಂಗಾರ ಬಂಗಾರ ಮಾಡ್ಕೊಂಡು ಆವಾಗ ಅನಿಸ್ತೈತೆ ನೋಡು, ಓ ನಾವು ಕೊಟ್ಟು ಒಳ್ಳೇದು ಮಾಡಿದ್ವಿ ಅಂತ. ಈ ತತ್ತದೆ ತತ್ತೇಲಿ ಪೇಪರ್ ತತ್ತೇಲಿ ತಂದ್ಬಿಟ್ಟು ಹಿಂಗೆ ಕೊಡು ಮಾತಿಗೆ ಹಂಗ್ರೆ. ಮಗ ಯೋಚನೆ ಮಾಡು, ಸುಮ್ಮನೆ ಏಂತಿಗೆ ಪೇಪರ್ ಎಲ್ಲ ಕೊಡೋದು? ಏ ಬೇಡ ಸುಮ್ಕಿರಪ್ಪ.
ಏನವ ಆಸ್ತಿ ಪೇಪರ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ ಹಂಗೆ?
ಹ್ಞೂ ಕಣಪ್ಪ, ಮುರುಳಿನೇ ಬೇಡ ಅಂದಮೇಲೆ ಇನ್ನೆಂತಕ್ಕೆ ಆಸ್ತಿ ಪೇಪರ್ ಎಲ್ಲ?
ಇದೇ ಕಮ್ಮ ಇದು, ಆವಾಗಲೇ ನನಗೆ ಚೆನ್ನಾಗಿ ಬೈದ್ಬಿಟ್ಟೆ ನೀನು. ಹಾಂ, ನೀನು ಹಂಗೆ ಇಸ್ಕೊಂಡವ ಹಿಂಗೆ ಹಂಗೆ ಅನ್ಕೊಂಡು ನಿನ್ನ ಹತ್ರ ಆಸ್ತಿ ಇಲ್ವೇ ಹಂಗಾರೆ ನಿಮ್ಮ ಹೆಸರಲ್ಲಿ?
ಅಯ್ಯ ಇವನು ಅಕ್ಕಿನ ಬಡಿಯ, ಇನ್ನೇನು ಅನ್ಕೊಂಡಿದ್ದಾನೆ ಇವನು? ಮಕ್ಕಕ್ಕೆ ನಿನ್ ದ್ವಾಸೆ ಉಯ್ಯ. ಏಯ್ ಏನ್ ಅನ್ಕೊಂಡಿದ್ಯಾ? ಇವಾಗ ಕಟ್ಟಿರೋದು ಕಣ ಮನೆ ಇದು, ನನ್ನ ಮಗನ ಹೆಸರಲ್ಲೇ ಇರೋದು ಕಣಪ್ಪ. ಆಸ್ತಿ ಗೀಸ್ತಿ ಎಲ್ಲ ಏನು ಅನ್ಕೊಬಿಟ್ಟಿದ್ಯ ನೀನು? ಇವನ ಹೆಸರಲ್ಲಿ ಐತೆ, ಮುಂದಕ್ಕೆ ಇವನ ಮಗನ ಹೆಸರು ಹೋಯ್ತದೆ. ನಿನ್ಗೆ ಯಾಕಲ್ಲ ಅದು? ಬಾಯಿ ಮುಚ್ಕೊಂಡು ನಿಂತ್ಕಲ್ಲ. ನಿನಗೆ ಆಸ್ತಿ ಪೇಪರ್ ಕೊಡ್ತೀವಿ, ಈಸ್ಕೋಬೇಕು. ಅದೊಂದು ಬಿಟ್ಬಿಟ್ಟು ಮಧ್ಯ ನೀನು ಯಾಕಲ ಮಾತಾಡಿಯ ನೀನು? ಸುಮ್ಮನೆ ಕೂತ್ಕೋ. ಕೊಡೋದು ತಗೊಳ್ಳೋದು ಅವ್ನು ಗೊತ್ತಿರತ್ತೆ, ಅವ್ನು ತಕತಾನೆ. ನಿನ್ಗೆ ಯಾಕಲ ಬೇಕು? ನಾಳದನು ಪೇಪರ್ ಹೆಂಗಾದ್ರೂ ಇಟ್ಕೊಂಡು ಸಾಲ ಈಸ್ಕೊಳಮ ಅಂತ ನಾನು ನೋಡ್ತಿದ್ರೆ ಮಧ್ಯೆ ಬಂದ್ಬಿಟ್ಟು ಎಲ್ಲ ಕೆಡಿಸ್ಬಿಟ್ಟ ಕೆಡಿಸ್ಬಿಟ್ಟ.
ಅವ್ವ ಅಣ ನೋಡು ಹೆಂಗೆ ಸರಿಯಾಗಿ ಗುಣ ಕೊಟ್ಟೆ. ಹಾಂ, ಆಸ್ತಿ ಪೇಪರು ಸಿಕ್ಕೇ ಸಿಕ್ಕತ್ತೆ, ನೀನೇನು ಯೋಚನೆ ಮಾಡಬೇಡ. ನೀಯತ್ತು ಜಾಸ್ತಿ ಅನಿಸುತ್ತೆ. ಅಯ್ಯೋ, ಈಗಿನ ಕಾಲದಲ್ಲೂ ನೀಯತ್ತು ಎಲ್ಲಿ ನೀಯತ್ತು? ನೀಯತ್ತು ಇಲ್ಲ, ಪೈಯತ್ತು ಇಲ್ಲ, ಎಲ್ಲ ಹೊತ್ತೋಯ್ತು ಅಷ್ಟೇ.
ನೀಯತ್ತು ಹಿಂಗೆ ಇರಬೇಕು ನೀಯತ್ತು ಕಣೋ. ನೀಯತ್ತು ಹಿಂಗೆ ಹತ್ರ ತಾನೇ ಮುಂದಕ್ಕೆ ನನಗೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೊಳಕ್ಕಾಯ್ತೈತೆ. ಆಮೇಲಲ್ವಾ ನಮ್ಮ ಹುಡುಗಿ ನನಗೆ ಸಿಗೋದು. ಇವ್ರನ್ನ ಇಷ್ಟಕ್ಕೆ ಬಿಟ್ಬಿಟ್ರೆ ಹೆಂಗೆ? ತಗೋ ತಗೋ, ನಿಧಾನಕ್ಕೆ ಕೊಡ್ತಾ ಇರ್ತೀನಿ. ಇವಾಗ ನನ್ನ ಹತ್ರ ಇರೋ ದುಡ್ಡನ್ನು ನಿನಗೆ ಕೊಡ್ತೀನಿ. ಮುಂದೆ ಮನೇನೂ ನಂದು, ಹಾಂ ನಿನ್ನ ಹೆಂಡ್ತಿ ನನ್ನವಳು, ಮುಂದೆ ನನ್ನ ಹೆಂಡ್ತಿ ಆಗೋಳು.
ಅವ್ವ, ಇನ್ನೊಂದು ಕಿತ್ತ ಯೋಚನೆ ಮಾಡವ್ವ. ಆಸ್ತಿ ಬೇಕಾ ನಿನಗೆ? ಬೇಕೇ ಬೇಕಾ? ಜಮೀನು ತಗೊಳ್ಳೇಬೇಕಾ?
ತಗೋಬೇಕು ಅಂದರೆ ತಗೋಬೇಕು ಅಷ್ಟೇಯ. ಹೋಗು ಬಿರ್ಬಿರ್ನೆ, ಹಾಂ, ನಿಮ್ಮ ಅವ್ವನ ಹತ್ರ ನಿನ್ನ ಹೆಂಡ್ರ ಹತ್ರ ಹೋಗಿ ಮುಂದೆಗಡೆ ಬಾಗ್ಲಲ್ಲಿ ಹೋಗಿ ಈಸ್ಕೊಂಬೋಗು.
ಸರಿ ಕಣವ್ವ, ಅದು ಒಂದು ಹಾಗೆ ಹಾಗೆ ಹೋಗ್ಲಿ, ನಾನು ನೋಡ್ತೀನಿ, ಇವಾಗ ಇಸ್ಕೊಬತ್ತೀನಿ.
ನಮ್ಮದು ಮಾತು ಅಂದ್ಮೇಲೆ ಮಾತು. ಹಾಂ, ಏನಪ್ಪ ಮುರಳಿ ಪಕ್ಕದಲ್ಲಿದ್ದಾನಲ್ಲ ಅವನು ಸರಿಗಿಲ್ಲ, ಹುಸಿ ಹುಷಾರಾಗಿ ನೋಡ್ಕೊ. ಹಾಂ, ನಾವಾದ್ರೂ ಆಸ್ತಿ ಪೇಪರ್ ಕೊಟ್ಬಿಟ್ಟು ದುಡ್ಡು ದುಡ್ಡು ಇಸ್ಕೊಂತ ಇದ್ದೀವಿ, ಅವ್ರ ಥರ ಬಿಟ್ಟಿಗಂತೂ ಇಸ್ಕೊತಲ್ಲ, ಸರಿನಪ್ಪ?
ಬ್ಯಾಡ ಅಂದ್ರೂ ನೀವೇ ಸುಮ್ಮನೆ, ಅಯ್ಯೋ ಬಿಡ ಮಾತಿಗೆ.
ಯಾಕಪ್ಪ ಇನ್ನೊಬ್ರ ಹತ್ರ ಬಿಟ್ಟಿ ಇಸ್ಕೊಂಡು ಬಿಟ್ಟಿ ತಗೊಂಡು ಅಂತ ಅನ್ಸ್ಕೊಳ್ಳೋದು ಎಂತಕ್ಕೆ? ಬ್ಯಾಡ ಬಿಡು. ಅಡ ಇಡೋದು ಈಸ್ಕೊಳ್ಳೋದು ಅದು ಬೇರೆಯವ್ರಿಗೂ ಗೊತ್ತಾಗಬೇಕು ನಾವು ಬಿಟ್ಟು ಈಸ್ಕೊಂಡಿದೀವಂತ. ಯಾ ಎಂತಕ್ಕೆ ಸುಮ್ಮನೆ ನಿನ್ನ ಹತ್ರ ಇದ್ರೆ ಮತ್ತೆ ಇನ್ನೂ ನನ್ನ ಮೊಮ್ಮಗನಿಗೆ ಬೇಗ ಬೇಗ ಸಾಲ ತೀರ್ಸ್ಬೇಕನ್ನ ಅನ್ನೋದು ಯೋಚನೆ ಇದ್ದಂಗೆ ಇರ್ತೈತೆ ತಲೆಲಿ. ಅವಾಗಂತೂ ಬೇಗ ಸಾಲನೂ ತೀರ್ತೈತೆ, ಆಸ್ತಿ ಪೇಪರನ್ನು ಹಿಂದಕ್ಕೆ ಈಸ್ಕೋಬೋದು.
ಈಸ್ಕತ್ತೀರಾ ಈಸ್ಕತ್ತೀರಾ? ಹಾಂ, ಎಳ್ಳು ನೀರು ಇವಾಗಲೇ ಬಿಟ್ಬಿಡಿ, ಅದ್ರ ಮೇಲೆ ಆಸ್ತಿನಾ? ತಡ್ಕೋ ತಡ್ಕೋ, ಗೊತ್ತಾಗುತ್ತೆ ಇವನು ಎಂಥ ಛತ್ರಿ ಅಂತ.
ಆಹಾಹಾ, ಒಳ್ಳೆ ದಿನ ಕಣಪ್ಪ ಇವತ್ತು, ಒಳ್ಳೆ ದಿನ. ನನಗಂತೂ ಬಲೂ ಖುಷಿ ಐತೈತೆ, ಬಲೂ ಖುಷಿ ಐತೈತೆ. ಏನೋ ನಿಮ್ಮಿಷ್ಟ ಬಿಡ್ರಮ್ಮ. ಆಗದೆಲ್ಲ ಒಳ್ಳೇದಕ್ಕೆ ಅಲ್ವಮ್ಮ? ಇವನೇನೆ 2, 3, 4 ಎಕರೆ ತಕೊಂಬಿಟ್ಟ ಒಂದೇ ಸಲ. ಹಾಂ, ನೀನು ಜೀವ ಜೀವ ಇಲ್ಲಾಂದ್ರೂ 10ರಿಂದ 20 ಎಕರೆನ ತಗೊಂಡೇ ತಗೋತಾನೆ.
ಹೌದಲ್ವಾ? ನನ್ನ ಮೊಮ್ಮಗ ತಗೊಂಡೆ ತಗತಾನೆ. ಯಾರವನು ನನ್ನ ಮೊಮ್ಮಗ? ಏನು ಹೆಂಗೆ ಎಲ್ಲಿ ಯಾವಾಗ ಮಾಡಬೇಕು ಅನ್ನೋದು ಗೊತ್ತಿರ್ತೈತೆ. ತಡ್ಕ ತಡ್ಕ ನನ್ನ ಮೊಮ್ಮಗ ಏನೇನು ಮಾಡ್ತಾನೆ, ಏನೇನು ಬೆಳೆ ಹಾಕ್ತಾನೆ, ಎಷ್ಟು ಚೆನ್ನಾಗಿ ಎಲ್ಲನೂ ರೆಡಿ ಮಾಡ್ತಾನೆ ಅಂತ ನೀವು ಕನ್ಸಲ್ಲೂ ಅನ್ಕೊಂಡಿರಲ್ಲ, ಹಂಗಿರ್ತಾನೆ ನನ್ನ ಮೊಮ್ಮಗ. ಅತ್ತೆ, this is too much ಅತ್ತೆ, ನೀವು ಮಾಡ್ತಿರೋದು ಸ್ವಲ್ಪನೂ ಸರಿ ಇಲ್ಲ. ಅಲ್ಲ, ಅಮ್ಮ ಈ ವಯಸ್ಸಲ್ಲಿ ಮಕ್ಳ ಥರ ಹಠ ಹಿಡಿಯುತ್ತೆ ಗೊತ್ತು, ಹಂಗೆ ಮಕ್ಳ ಥರ ಆಸೆನೂ ಪಡ್ತಾರೆ. ಹಂಗನ್ಬಿಟ್ಟು ಅವ್ರಿಗೆ ಏನೇನು ಬೇಕು ಬೇಡ ಅದನ್ನೆಲ್ಲ ತಿಳ್ಕೊಂಡು ಮಾಡೋ ಶಕ್ತಿನೂ ಇರಲ್ಲ. ಆದರೆ ನಿಮಗೆಲ್ಲ ಇದೆಯಲ್ಲ ಅತ್ತೆ, ಹೇಳಿ ಅರ್ಥ ಮಾಡಿಸಿ, ತಗೋಬಾರ್ದು ಅಂತ ಹೇಳಿ ಅತ್ತೆ. ನಾವು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ. ಅಲ್ಲ, ನಾವಿರೋದು ಬರೀ ನಾಲ್ಕು ಜನಕ್ಕೆ ಇಷ್ಟೊಂದು ಆಸ್ತಿ ಎಲ್ಲ ಏಂತಿಕೆ? ನಿಧಾನ ಮಾಡ್ಕೊಂಡ್ರಾಯ್ತು. ಏನು ಎಮರ್ಜೆನ್ಸಿ ಎಂಥದ್ದು ಬೇಕಾಗಿಲ್ಲ ಅತ್ತೆ, ನೀವೇ ಸ್ವಲ್ಪ ಅಮ್ಮನಿಗೆ ಹೇಳಿ. ಅಯ್ಯೋ, ನನಗೆ ಗೊತ್ತು, ನಿನಗೂ ಗೊತ್ತು ಕಣವ, ನಾವು ಎಷ್ಟು ಅನುಸರಿಸ್ಕೊಂಡು ಹೋಯ್ತೀವಿ. ಇವಾಗ ತಾನೇ ಈ ಮನೆ ಇವಾಗ ಕಟ್ಟಿರೋದು. ನೋಡಿದ್ರೆ ಇವಾಗಲೇ ಆಸ್ತಿ ಪೇಪರನ್ನ ಇಟ್ಟುಬಿಟ್ಟು ಸಾಲ ತಗೋ ಅಂತಾಳಲ್ಲ ನಮ್ಮವ್ವ. ಇಲ್ಲ ಅಂದರೆ ಎದುರಿಸಿ ಮಡಗ್ತಾಳೆ, ಜೀವ ಎಲ್ಲ ನಡುಗ್ತದೆ, ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗತ್ತೇನವ? ಆಗಕ್ಕಿಲ್ಲ. ನಾನು ಸಾಯ್ತೀನಿ ಸಾಯ್ತೀನಿ ಅಂತ ಆಮೇಲೆ ಸೊತ್ಕಿತ್ತೋದ್ರೆ ನಾಳೆ ದಿನ ಜನ ಏನು ಅನ್ಕೋತಾರೆ ಹೇಳು? ಓ, ಇವ್ರಿಗೆ ಆಸ್ತಿನೇ ಮುಖ್ಯ ಆಗಿತ್ತು ಆ ಒಂದು ಜೀವಕ್ಕಿಂತ ಅಂತ ಹಿಂಗೂ ಮಾತಾಡ್ಕೊತಾರೆ ಕಣವ ಜನಗಳು. ಅಯ್ಯೋ, ಜನದ ಬಾಯಿಗೆ ಮುಣ್ಣಾಕ, ಸುಮ್ಮನೆ ಇರಿಯತ್ತೆ, ಇದೆಲ್ಲ ನಿಮ್ಗೆ ಗೊತ್ತಿಲ್ಲ. ನನಗೆ ಜೀವನ್ ಫ್ರೆಂಡ್ ಮುರಳಿ ಇದಾನಲ್ಲ, ಅವ್ನು ನೋಡಿದ್ರೆ ಒಳ್ಳೆ ಕಳ್ಳ ಕಳ್ಳ ಅಂತಾರನೇ ಅನಿಸುತ್ತೆ. ಏನು ಮಾಸ್ಟರ್ ಪ್ಲಾನ್ ಮಾಡೋ ಥರನೇ ಇದಾನೆ ಅನಿಸ್ತಾ ಇದೆ.
ಯಾಕಮ್ಮ ಚಿತ್ರಲೇಖ, ನಿನಗೆ ಅವ್ನು ಕಂಡ್ರೆ ಆಗಲ್ಲ ಅನ್ನೋ ಥರನೇ ಇರ್ತೀಯ? ಅವನು ನೋಡಕ್ಕೆ ಹಾಗೇನೆ, ಮಾತಾಡೋದು ಸ್ವಲ್ಪ ಹೊರಟೆ. ಆದರೆ ನೋಡು, ಹಾಂ, ಅಲ್ಲಿ ಈಚೆ ನಿಂತ್ಕೊಂಡು ಏನಂತ ಮಾತಾಡ್ತಿದ್ದ ಗೊತ್ತಾ? ಆಸ್ತಿ ಪೇಪರ್ ಅವರೇ ಇಟ್ಕೊಳ್ಳಿ, ಬೇಕಾದ್ರೆ ಹಂಗೆ ಸಾಲ ಗೀಲ ಕೊಡ್ತೀನಿ ಅಂತನೂ ಅಂತವನೆ. ನನಗೇನೆ ಬೇಡ ಅನಿಸ್ತು. ಏಕೆಂದರೆ ಏನಾರ ಅವ್ರ ಹತ್ರ ಕೊಟ್ಟರೆ ನಾಳೆ ದಿನ ಸರಿ ಹೋಗುತ್ತಲ್ಲ. ಹಿಂಗೆ ಖಾಲಿ ಏನಾರು ಈಸ್ಕೊಟ್ರೆ ಕೊಡೋ ನಂದು ಹಂಗೆ ಹಿಂಗೆ ಅಂತ ಹೇಳಿದ್ರೆ ಚೆನ್ನಾಗಿ ಕಾಣಲ್ಲ ನೋಡು. ಅದಕ್ಕೇನೆ ಆಸ್ತಿ ಪೇಪರ್ ಅಡ ಇಟ್ಟುಬಿಟ್ಟೆ ತಗೊಳ್ಳೋಣ ಏನು?
ಜೀವ, ಅರ್ಥ ಮಾಡ್ಕೋ, ನಾವು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಾವು ಏಕ್ದಮು ದೊಡ್ಡ ಮಟ್ಟಕ್ಕೆ ಕೊಂಡೋಗ್ತೀವಿ ಅನ್ನೋದು ಸುಳ್ಳು. ನಾವು ಅದೆಲ್ಲ ಒಂದು ಗದ್ದೆ ಎರಡು ಗದ್ದೆ ಹಿಡ್ಕೊಂಡೆ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗೋಗಿದೆ. ಅಂಥದ್ರಲ್ಲಿ ನೀನು ಇನ್ನೂ ಜಮೀನು ಜಾಗ ಅಂತ ತಗೊಂಡ್ರೆ ನೀನೊಬ್ಬನ ಕೈಲಿ ಎಲ್ಲಿ ಮೇಂಟೈನ್ ಮಾಡೋಕ್ಕಾಗತ್ತೆ?
ಚಿತ್ರಲೇಖ, ಅದೆಲ್ಲ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಇವಾಗ ಏನಾದ್ರೂ ಅವನ್ನ ಉಲ್ಟಾ ಹೊಡಿತು ಅನ್ಕೋ, ನಾಳೆ ದಿನ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಈ ವಯಸ್ಸಲ್ಲಿ ಬೇಗ ಇದೆಲ್ಲ. ಸುಮ್ಮನೆ ಇರು ಚಿತ್ರಲೇಖ. ಕೊಡವ, ಆಸ್ತಿ ಪೇಪರ್ ಕೊಡವ, ಕೊಟ್ಬಿಡ್ತೀನಿ.
ಬೇಡ ಜೀವ, ಬೇಡ, ಹೇಳೋದನ್ನ ಅರ್ಥ ಮಾಡ್ಕೋ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ಶೇರ್ ಮಾಡ್ತೀರಿ. ಮತ್ತೆ ಸಿಗುವ, ನಮಸ್ಕಾರ.